ಹಾಡೊಂದು ಹಾಡುವೆ ನಾನು, ಹಾಡೊಂದು ಕೇಳುವೆ ನಾನು. ಹಾಡುವರು ಯಾರೋ, ಹಾಡು ಕೇಳುವರು ಯಾರೋ. ಹಾಡೊಂದು ಹಾಡುವೆ ನಾನು, ಹಾಡೊಂದು ಕೇಳುವೆ ನಾನು. ಜೋಗುಳದ ಹಾಡು, ತೊಟ್ಟಿಲದ ಹಾಡು, ತೊಟ್ಟಿಲ ಇಲ್ಲದೆ ಹಾಡು ಎಲ್ಲಿ? ಕಂದನ ಹಾಡು, ತಾಯಿಯ ಹಾಡು, ಕಂದನ ಇಲ್ಲದೆ ತಾಯಿಯಲ್ಲಿ. ಹಾಡೊಂದು ಹಾಡುವೆನು ನಾನು, ಹಾಡೊಂದು ಕೇಳುವೆ ನಾನು. ನಾರಾಯಣಿಗೆ ಬೇಕು ಶ್ರೀಲಕ್ಷ್ಮಿಯ ಹಾಡು, ಶ್ರೀರಾಮನಿಗೆ ಬೇಕು ಸೀತೆಯ ಹಾಡು, ಶ್ರೀಕೃಷ್ಣನಿಗೆ ಬೇಕು ರಾಧೆಯ ಹಾಡು, ಶ್ರೀನಿವಾಸನಿಗೆ ಬೇಕು ಕಲ್ಲಿನ ಹಾಡು. ಹಾಡೊಂದು ಹಾಡುವೆ ನಾನು, ಹಾಡೊಂದು ಕೇಳುವೆ ನಾನು. ಮೂಕನಾದವನಿಗೆ ಹಾಡುವುದು ಬರೋದಿಲ್ಲ, ಕಿವುಡನಾದವನಿಗೆ ಹಾಡುವುದು ಕೇಳೋದಿಲ್ಲ. ಮೂಕ ಬರೆದ ಹಾಡು ಕಿವುಡನಿಗೆ ಕೇಳೋದಿಲ್ಲ, ಕಿವಿಡ ಬರೆದ ಹಾಡು ಮೂಕ ಹಾಡೋದಿಲ್ಲ. ಹಾಡೊಂದು ಹಾಡುವೆ ನಾನು, ಹಾಡೊಂದು ಕೇಳುವೆ ನಾನು. ಜೀವಕ್ಕೆ ಬೇಕು ಸುಖದ ಹಾಡು, ಜೀವಕ್ಕೆ ಇರೋದು ದುಃಖದ ಹಾಡು. ಸುಖದ ಹಾಡು ಇಲ್ಲೇ ಇಲ್ಲ, ದುಃಖದ ಹಾಡು ಬಿಟ್ಟಿದೆಲ್ಲ. ಹಾಡೊಂದು ಹಾಡುವೆ ನಾನು, ಹಾಡೊಂದು ಕೇಳುವೆ ನಾನು. ಹಾಡೆಂದರೆ ಪುರಂದರನ ಹಾಡು, ಪುರಂದರನ ಹಾಡು ಕೇಳುವರು ಯಾರೋ? ಪುರಂದರನ ಹಾಡು ಕೇಳದಿರುವುದು ಯಾರೋ? ನೀನೇ ಹಾಡು, ನೀನೇ ಕೇಳು, ಪುರಂದರ ವಿಠಲ, ಪುರಂದರ ವಿಠಲ. ಹಾಡೊಂದು ಹಾಡುವೆ ನಾನು, ಹಾಡೊಂದು ಕೇಳುವೆ ನಾನು. ಹಾಡುವರು ಯಾರೋ, ಹಾಡು ಕೇಳುವರು ಯಾರೋ? ಹಾಡೊಂದು ಹಾಡುವೆ ನಾನು, ಹಾಡೊಂದು ಕೇಳುವೆ ನಾನು.